ಓಂ ರಂ ರಾಹುವೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಯುಗಾದಿ ಬ ವರ್ಷ ಭವಿಷ್ಯ two thousand twenty four to twenty five April ಒಂಬತ್ತನೇ ತಾರೀಕಿಂದ ನೆಕ್ಸ್ಟ್ ಇಯರ್ ಏಪ್ರಿಲ್. ಯುಗಾದಿ ಈ ಕುಂಡಲಿ ಅಂತಕ್ಕಂಥದ್ದು ಫಿಕ್ಸ್. ಎಷ್ಟೋ ಜನಕ್ಕೆ ಗ್ರಹ ಚೇಂಜ್ ಆಗಿಬಿಡುತ್ತೆ ಅಂತಾರೆ. ನೋ, ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ. ಅದು ಟ್ರಾನ್ಸಿಟ್ಟು, ಇದು ಯುಗಾದಿ. ದೇಶದ ಒಂದು ಕುಂಡಲಿನ ನಿಮಗೆ ಮ್ಯಾಚ್ ಮಾಡ್ತಕ್ಕಂಥ ಒಂದು ಶಾಸ್ತ್ರ. ಏಕೆಂದರೆ ದೇಶ ಚೆನ್ನಾಗಿದ್ದರೆ ನಾವು, ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿರ್ತಕ್ಕಂಥ ಒಂದು ಕಾಂಬಿನೇಷನ್. ಇಲ್ಲಿ ಅಧಿಪತಿಗಳ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು. ಇಲ್ಲಿ ಎಜುಕೇಷನು, ಜಾಬ್, ಆರೋಗ್ಯ ಎಲ್ಲ ಮಿಕ್ಸಲ್ಲಿ ಬರಲ್ಲ. ಅಧಿಪತಿಗೆ ಏನು ಬರುತ್ತೆ ಅದು ನಿಮ್ಗೆ ಆ ಪ್ರಿಡಕ್ಷನ್ ಈ ವರ್ಷದಲ್ಲಿ ಇರುತ್ತೆ. ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗಬೇಕು ಅಂದರೆ ರಾಹುದಶ, ರಾಹುಭುಕ್ತಿ, ರಾಹು ಅಂತರ್ಭುಕ್ತಿ ನಿಮಗೆ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ಬಂದೇ ಬರುತ್ತೆ ಈ ವರ್ಷದಲ್ಲಿ. ಎಲ್ಲೂ ನಮಗೆ ರಾಹು ಬಂದೇ ಇಲ್ಲ, ಬರಲ್ಲ. ಎಷ್ಟೋ ಜನ ನೋಡ್ಕೊತಾ ಇರ್ತಾರೆ ಸುಮ್ಮನೆ ವೀಡಿಯೋ, ಅವ್ರಿಗೆ ಯಾವ ದಶ ನಡೀತಾ ಇರ್ತದೆ ಅಂತಲೇ ಗೊತ್ತಿಲ್ಲ, ಅಂಥವ್ರಿಗೆ ಅಪ್ಲೈ ಆಗಲ್ಲ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬರ್ಬೇಕು ರಾಹು, ಅವಾಗ ನಿಮಗೆ ಈ ಫಲ, ಇಲ್ಲ ಸುಮ್ಮ ಸುಮ್ಮನೆ ಬರಲ್ಲ ಫಲ. ಎಷ್ಟೋ ಜನ ನೋಡ್ತಾ ಇರ್ತಾರೆ, ನನ್ನ ಲಗ್ನಕ್ಕೆ ಬರೀ ನೆಗೆಟಿವ್ ಹೇಳ್ತಿರಲ್ಲ ಸರ್, ಅವ್ರಿಗೆ ಲಗ್ನ ಯಾವುದು ಲಗ್ನ ಗೊತ್ತಿರುತ್ತೆ, ದಶಾಭುಕ್ತಿ ಯಾವ್ದು ನಡೀತಾ ಇರುತ್ತೆ ಅನ್ನೋದೇ ಗೊತ್ತಿಲ್ಲ, ಸುಮ್ಮನೆ ನೋಡ್ಕೊಳ್ಳೋದು. ಹಂಗೆ ಮಾಡಬೇಡಿ. ದಶಾಭುಕ್ತಿ ಅಂತರ್ಭುಕ್ತಿ ಗೊತ್ತಿರಬೇಕು, ಬೇಸಿಕ್. ನಮ್ಮ ಆ್ಯಪಲ್ಲೇ ಎಷ್ಟೋ ಹೇಳ್ಕೊಟ್ಬಿಟ್ಟಿದ್ದೀವಿ, ಅವೆಲ್ಲ ಹಿಂದಿಂದ ನೋಡೋರಿಗೆ ಗೊತ್ತಿರುತ್ತೆ. ಇರಲಿ. ರಾಹು ಮೀನರಾಶಿನಲ್ಲಿರ್ತಕ್ಕಂಥದ್ದು, ಜಲತತ್ವದಲ್ಲಿದೆ. ಪ್ರತಿಯೊಂದು ಲಗ್ನಕ್ಕೂ ಕೂಡ ಡಿಫ್ರೆಂಟಾಗಿ ಫಲ ಕೊಡ್ತಾ ಹೋಗ್ತಾನೆ. ರಾಹು ಕೊಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳ್ತಾರೆ. ಕೊಡೋದ್ರಲ್ಲಿ ಎತ್ತಿದ ಕೈ. ಒಬ್ಬ ವ್ಯಕ್ತಿ ಪಟ್ಟಂತ ಶ್ರೀಮಂತ ಆಗಬೇಕಾ, ರಾಹು ಇಂಪಾರ್ಟೆಂಟ್. ಸಖತ್ತ ಕೊಡ್ತಾನೆ ರಾಹು. ರಾಹು ಅಷ್ಟು ಕೊಡೋರು ಇನ್ನೊಬ್ರಿಲ್ಲ, ಸೀಕ್ರೆಟ್. ಇನ್ನು ಕೇತು ಬರ್ತಾನೆ, ಅವನ್ is different. ಈಗ ರಾಹು ಬಗ್ಗೆ ನೋಡೋಣ, ಯಾಕೆಂದರೆ ರಾಹು ಆಸೆಗೆ ಕಾರಕ. ಈ ಆಸೆ ಏನೇನು ಮಾಡಿಸುತ್ತೆ ನಿಮ್ಮನ್ನು ಈ ವರ್ಷದಲ್ಲಿ ನೋಡೋಣ. ಫಸ್ಟ್ ಒನ್, ಮೇಷ ಲಗ್ನದವ್ರಿಗೆ ಹನ್ನೆರಡನೇ ಮನೇಲಿ ರಾಹು. ಹನ್ನೆರಡನೇ ಮನೆ ವ್ಯಯಸ್ಥಾನ, ನಷ್ಟದ ಮನೆ. ದುಡ್ಡು ಕಿತ್ತಾಕ್ತಾನೆ ರಾಹು ನಿಮ್ಮ ಹತ್ರ, ಒಂದು ರೂಪಾಯಿ ಬಿಡಲ್ಲ ಈ ವರ್ಷ. ದಶಾಭುಕ್ತಿ ಏನಾದ್ರು ನಡೀತಾ ಇದ್ದರೆ ನಷ್ಟದ ಮೇಲೆ ನಷ್ಟ ಆಗತ್ತೆ, ಬರೆದಿಟ್ಕೊಳ್ಳಿ. ವಿಪರೀತ ಖರ್ಚುಗಳು ಹೆಚ್ಚು ಮಾಡ್ತಾನೆ ರಾಹು. ಆದರೆ ಪಾಸಿಟಿವ್ ಪಾಯಿಂಟ್ಸ್ ಏನೇನು ಅಂದರೆ, ವಿದೇಶದಲ್ಲಿ ಯೋಗ, ವಿದೇಶದಲ್ಲಿ ಹಣ, ವಿದೇಶದಲ್ಲಿ ಎಕ್ಸಲೆಂಟಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ ನೋಡಿ. ಒಂದು ನೆಗೆಟಿವ್ ಇದ್ದರೂ ಇನ್ನೊಂದು ಪಾಸಿಟಿವ್. ಹನ್ನೆರಡನೇ ಮನೆ ವಿದೇಶವನ್ನು ಸೂಚ್ಯಾಂಕ ಮಾಡ್ತಕ್ಕಂಥ ಒಂದು ಮನೆ ಅದು. ಯಾರ್ಯಾರು ವಿದೇಶಕ್ಕೆ ಹೋಗ್ತಾರೆ, ರಾಹುದಶ ಇಲ್ಲ ಶನಿದಶ, ಕೇತುದಶ, ಸೂರ್ಯದಶ ಅಥವಾ ಭುಕ್ತಿಗಳು ಈ ಒಂದು ಕಾರಕದ ಮೇಲೆ ಹೋಗ್ತಕ್ಕಂಥದ್ದು. ರಾಹು ಎಕ್ಸ್ಪರ್ಟ್ ಇನ್ ವಿದೇಶ.
ಸೊ ವಿದೇಶಕ್ಕೆ ಹೋಗೋರಿಗೆ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ವಿದೇಶದಲ್ಲಿ ಕೆಲಸ ಬೇಕು ಅನ್ನೋರಿಗೆ ಒಳ್ಳೆ ಟೈಮ್. ಇಂಡಿಯಾದೆಲ್ಲ ಒಳ್ಳೆ ಟೈಮ್ ಅಲ್ಲ, ಪ್ರೆಷರ್ ಟೈಮ್. ತುಂಬ ಕೆಲಸದಲ್ಲಿ ಪ್ರೆಷರ್ ಬರುತ್ತೆ, ಹಣಕಾಸಿನ ಖರ್ಚು ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನದವ್ರಿಗೆ. ವೃಷಭ ಲಗ್ನದವ್ರಿಗೆ ಹನ್ನೊಂದನೇ ಮನೇಲಿ ರಾಹು, ಹನ್ನೊಂದನೇ ಮನೆ ಲಾಭಸ್ಥಾನ, ಮುಟ್ಟಿದ್ದೆಲ್ಲ ಚಿನ್ನ, ಲಾಟ್ರಿಯೋ ಲಾಟ್ರಿ ಅಂತಾರಲ್ಲ ಆ ರೀತಿ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಹನ್ನೊಂದನೇ ಮನೆ ರಾಹು ನಿಮ್ಮ ಕರ್ಮಕ್ಕೆ ತಕ್ಕಂತೆ ದುಡ್ಡು ಕಿತ್ಕೊಂಬರುತ್ತೆ ಲಾಭದಲ್ಲಿ. ಕರ್ಮ, ನಿಮ್ಮ ಕರ್ಮ ಹೆಂಗಿದೆ ಭಗವಂತಂಗೆ ಗೊತ್ತು, ಆದರೆ ಲಾಭವೋ ಲಾಭ ಈ ವರ್ಷ. ದಶಾಭುಕ್ತಿನಲ್ಲಿದ್ದರೆ ಸರಿಯಾಗಿ ಕೊಟ್ಬಿಡ್ತಾನೆ ರಾಹು, ಅಂತರ್ಭುಕ್ತಿನಲ್ಲಿದ್ದರೆ ಆ ಪೀರಿಯಡ್ ತೊಗೋಬೇಕು. ಒಟ್ಟು ಎಲ್ಲ ವಿಚಾರದಲ್ಲೂ ಲಾಭ ಲಾಭ. ಎಜುಕೇಷನ್ ತೊಗೊಳ್ಳಿ, ಜಾಬ್ ತೊಗೊಳ್ಳಿ, ಬಿಸ್ನೆಸ್ ತೊಗೊಳ್ಳಿ, ಪ್ರತಿಯೊಂದರಲ್ಲೂ ಒಂಥರ ಲಾಭ. ಮೇಯ್ನ್ ದುಡ್ಡಿಗೆ ಲಾಭವೋ ಲಾಭ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಹತ್ತನೇ ಮನೆ ರಾಹು. ಹತ್ತನೇ ಮನೆ ಅಧಿಕಾರವನ್ನು ಸೂಚ್ಯಾಂಕ ಮಾಡುತ್ತೆ. ಒಳ್ಳೆ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು, ಒಳ್ಳೊಳ್ಳೆ ಪೋಸ್ಟು ಸಿಗ್ತಕ್ಕಂಥದ್ದು, ಒಳ್ಳೊಳ್ಳೆ ಜಾಬಲ್ಲಿ ಏನೋ ಒಂದು ಸ್ಟಾರ್ಟ್ ಮಾಡ್ತೀರಾ. ಆದರೆ ಸಮಸ್ಯೆ ಏನು ಅಂದರೆ ರಾಹು ದುರಹಂಕಾರವನ್ನು ಜಾಸ್ತಿ ಮಾಡ್ತಾನೆ. ಏ ನನ್ನ ಬಿಟ್ರೆ ಯಾರವ್ರೆ, ನಾನೇ ಎಲ್ಲ. ಒಬ್ಬ ಗುರು ನಿಮಗೇನೋ ಕಳಿಸ್ಕೊಟ್ಟಿರ್ತಾನೆ, ಅವನು ಬಿಟ್ಟಾಕದೆ ಅವನು ಬಿಟ್ಟಾಕದೆ ನಂದೇ ಎಲ್ಲ ಅಂದ್ಕೊಂಡು ಮುಂದಕ್ಕೆ ಹೋಗಿ ನಿಷ್ಠೂರ ಆಗ್ತಕ್ಕಂಥ ಸಾಧ್ಯತೆ ಇನ್ನೊಬ್ಬರ ಜೊತೆ. ಹತ್ತನೇ ಮನೆ ಹೀಗೋ ಹೀಗೋ ಕೊಡ್ತಕ್ಕಂಥ ಮನೆ ಅದು. ನಿಷ್ಠೂರಗಳು ಜಾಸ್ತಿ ಆಗುತ್ತೆ, ಹುಷಾರಾಗಿರಿ. ಸೈಲೆಂಟಾಗಿ ಸಾಫ್ಟಾಗಿ ಏನೇ ಅಧಿಕಾರ ಪ್ರಾಪ್ತಿ ಆದರೂ ವಿನಯದಿಂದ ಇದ್ದರೆ ವಿನ್ ಆಗ್ತೀರಾ. ಅಲ್ಲಿ ಕೋಪ ತಾಪಗಳು ಏನಾದರೂ ತೋರಿಸಿದರೆ ಸಮಸ್ಯೆಗಳು ಮಾಡ್ಕೊಳ್ತಕ್ಕಂಥದ್ದು ಕೂಡ ಅಷ್ಟೇ ಕ್ಲಿಯರಾಗಿ ತೋರಿಸುತ್ತೆ. ಬಟ್ ಅಧಿಕಾರವನ್ನು ಕೊಡ್ತಕ್ಕಂಥದ್ದು ಹತ್ತನೇ ಮನೆ ರಾಹು. ಏಕೆಂದರೆ ಕಪಟತನ ಕಾರಕದ ಮೇಲೆ ಹೋಗುತ್ತೆ ವೀಕ್ಷಕರೇ, ಇಷ್ಟೇ. ರಾಹು ಕಪಟತನ, ಕೇತು ಬೇಡ ಬೇಡ, ಒಂಥರ ಡಿಫ್ರೆಂಟ್ ಕಾಂಬಿನೇಷನ್ ಇರ್ತಕ್ಕಂಥದ್ದು. ರಾಹು ಕಪಟತನವನ್ನು ಹೆಚ್ಚು ಮಾಡಿದಾಗ ಇನ್ನೊಬ್ಬರ ಜೊತೆ ನಿಷ್ಠೂರ ಆಗೇ ಆಗುತ್ತೆ. ನಂದು ನಾನು ಬೆಳಿಬೇಕು ಅಂದಾಗ ಇನ್ನೊಬ್ಬರನ್ನ ತುಳಿಯೋಕ್ಕೆ ಹೋಗ್ತೀರಾ ಅಷ್ಟೇ. ಇಲ್ಲಿ ಅದನ್ನು ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಷ್ಟೇ. ನೆಕ್ಸ್ಟ್ ಕರ್ಕಾಟಕ ಲಗ್ನದವ್ರಿಗೆ ಒಂಬತ್ತನೇ ಮನೇಲಿ ರಾಹು, ಅದೃಷ್ಟವೋ ಅದೃಷ್ಟ. ಒಂಬತ್ತನೇ ಮನೆ ಅದೃಷ್ಟ ಸ್ಥಾನ, ಸಹಾಯ ಹಸ್ತಗಳು ಹೆಚ್ಚಾಗಿ ಬರುತ್ತೆ. ಅದು ಯಾವ ರೀತಿ ಅಂತ ಹೇಳಲಿಕ್ಕೆ ಬರಲ್ಲ. ಈ ಸಹಾಯ ಹಸ್ತ ಅಂದರೆ ಯಾವ ರೀತಿ ಗೊತ್ತಾ? ಎಲ್ಲೋ ನೀರಲ್ಲಿ ಮುಳುಗ್ತಾ ಇದ್ದೀರಾ, ಸತ್ತೆ ಹೋದ್ರಿ ಅಂದ್ಕೊಳ್ಳಿ, ಯಾರೋ ಬಂದು ಕಾಪಾಡ್ಬಿಟ್ರು, ಅದೃಷ್ಟವೋ ಅದೃಷ್ಟ, ಅಯ್ಯೋ ಜೀವ ಉಳಿತು. ಎಲ್ಲೋ ಪೊಲೀಸ್ನವ್ರು ಎಳ್ಕೊಂಡು ಹೋಗ್ತವ್ರೆ, ಯಾರೋ ಬಂದು ಬಚಾವ್ ಮಾಡಿಬಿಟ್ರು ನಿಮ್ಮನ್ನು, ಅದೃಷ್ಟವೋ ಅದೃಷ್ಟ. ಯಾವುದೋ ಮನೆ ಕಟ್ತಾ ಇದ್ದೀರಾ, ಕಷ್ಟದಲ್ಲಿದ್ದೀರಾ, ಸಹಾಯ ಕೇಳ್ತಾ ಇದ್ದೀರಾ, ಅಯ್ಯೋ ಕಷ್ಟ ಕೊಟ್ರಪ್ಪ, ಅದೃಷ್ಟವೋ ಅದೃಷ್ಟ. ಈ ರೀತಿ ಆ ಸಹಾಯ ಹಸ್ತಗಳಲ್ಲಿ ಅದೃಷ್ಟ ವಿಪರೀತ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಟ್ರಿಪ್ ಹೋಗಬೇಕು, ಟ್ರಾವೆಲ್ ಮಾಡಬೇಕು, ಸಖತ್ತಾಗಿದೆ ಈ ವರ್ಷ. ಬರೀ ಎಜುಕೇಷನ್ನು, ಟ್ರಾವೆಲ್ಲು ಪ್ಲಸ್ ಅದೃಷ್ಟ ಇರ್ತಕ್ಕಂಥದ್ದು ಹೆಚ್ಚಾಗಿ, ದೈವ ಆಶೀರ್ವಾದ ಹೆಚ್ಚಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟ್ ಹಾಗೆ ಸಿಂಹ ಲಗ್ನದವ್ರಿಗೆ ಸಿಂಹ ಲಗ್ನದವ್ರಿಗೆ ಎಂಟನೇ ಮನೆ ರಾಹು ಡೇಂಜರಸ್. ಭಯಪಡೋದು ಬೇಡ. ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದರೆ ಇದೇನು ಅಷ್ಟು ಹೊಡೆಯಲ್ಲ, ಬಟ್ ಜಾತಕದಲ್ಲೂ ವೀಕು ಇಲ್ಲೂ ವೀಕು ಅಂತ ಹೊಡೆಯುತ್ತೆ. ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ, ಆರೋಗ್ಯ ಕೆಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ, ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ, ಬಹಳ ಅಬ್ಸ್ಟೇಕಲ್ಲು ನೋವುಗಳು ಬರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಸ್ವಲ್ಪ ಬಹಳ ಕಿರಿಕಿರಿ ಕಿರಿಕಿರಿ ವರ್ಷ ಆಗಿರ್ತಕ್ಕಂಥದ್ದು, ಎಲ್ಲ ವಿಚಾರದಲ್ಲೂ ಅಬ್ಸ್ಟೇಕಲ್ ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಬಿಸ್ನೆಸ್ಸಲ್ಲಿ ಲಾಭವೋ ಲಾಭ ಆ್ಯಂಡ್ ಪಬ್ಲಿಕ್ ರಿಲೇಷನ್ ಸಖತ್ತಾಗಿರುತ್ತೆ. ಹೆಚ್ಚೆಚ್ಚು ಜನರ ಸಂಪರ್ಕ, ಹೆಚ್ಚೆಚ್ಚು ದುಡ್ಡು, ಹೆಚ್ಚೆಚ್ಚು ಭೋಗ ಯೋಗ ಪಬ್ಲಿಕ್ ಜೊತೆ ಸಖತ್ತಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಒಳ್ಳೆ ಮದುವೆ ಯೋಗ, ಮದುವೆಗೆ ಹುಡುಕ್ತಾ ಇರೋರಿಗೆ ರಾಹು ದಶಾ ಭುಕ್ತಿ ನಡೆದಲ್ಲಿ ಮದುವೆಗೆ ಒಳ್ಳೊಳ್ಳೆ ಆಫರ್ ಬರ್ತಕ್ಕಂಥದ್ದು, ಸೆಟ್ ಆಗ್ತಕ್ಕಂಥದ್ದು. ಏಳನೇ ಮನೆ ರಾಹು ಸೂಪರಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಹೇಳ್ಬಿಡ್ತಾರೆ ಕೆಟ್ಟದ್ದು ಏಳನೇ ಮನೆ ರಾಹು ಅಂತ. ರಾಹು ಕುತ್ಕೊಂಡ್ರೆ ಏಳನೇ ಮನೆಯಲ್ಲಿ ಸಖತ್ತಾಗಿರೋರ್ನೇ ಕೊಡ್ತಾನೆ. ಇದೇ ಸೀಕ್ರೆಟು. ನಿಮಗೆ ಸಖತ್ತಾಗಿರೋರು ಬೇಕಾ? ಪಾಪಗ್ರಹಗಳು ಕುತ್ಕೋಬೇಕು. ಯಾಕೆಂದರೆ ಪಾಪಗ್ರಹಗಳು ಸಖತ್ತಾಗಿರೋರ್ನ ಹುಡುಕ್ತಾರೆ, ಶುಭಗ್ರಹಗಳನ್ನು ಹುಡುಕಲ್ಲ. ಗುಣ ಹುಡುಕ್ತಾರೆ ಶುಭಗ್ರಹ, ಪಾಪಗ್ರಹಗಳು ಒಳ್ಳೆ ಸಖತ್ತಾಗಿರೋರು ಹುಡುಕ್ತಾರೆ. ಡಿಫ್ರೆಂಟ್. ಸೊ ನೆಕ್ಸ್ಟು ತುಲಾಲಗ್ನ. ತುಲಾಲಗ್ನದವ್ರಿಗೆ ಆರನೇ ಮನೆ Rahu. Job is excellent, excellent in job. Job ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಜಾಬಲ್ಲೂ ಕೂಡ ಇಂಕ್ರಿಮೆಂಟ್ ಆಗ್ತಕ್ಕಂಥ ಒಂದು ಸಮಸ್ಯೆ ಆಗುತ್ತೆ. ಇಂಕ್ರಿಮೆಂಟ್ ಆಗ್ತಕ್ಕಂಥ ಟೈಮ್ ಒಳ್ಳೆಯದಾಗುತ್ತೆ, ಸಾರಿ. ಸೊ ಹಾಗೆ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ವಿಪರೀತ ಶತ್ರುಗಳು, ಆರೋಗ್ಯ ಕೆಡ್ತಕ್ಕಂಥದ್ದು. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಆರನೇ ಮನೆ ರಾಹು ಸ್ವಲ್ಪ ಸ್ಕಿನ್ನು ಇನ್ಸ್ಪೆಕ್ಷನ್ಸು, ಸ್ವಲ್ಪ ಪೀರಿಯಡ್ಸ್ ಪ್ರಾಬ್ಲಮ್ಮು ಕೊಡ್ತಕ್ಕಂಥದ್ದು ಸ್ವಲ್ಪ ಈ ವರ್ಷದಲ್ಲಿ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಸಾಲಗಳನ್ನ ಮಾಡ್ತಕ್ಕಂಥದ್ದು ಕೂಡ ತೋರಿಸುತ್ತೆ ಆರನೇ ಮನೆ. ದುಡ್ಡು ಬರುತ್ತೆ, ಆದರೆ ಅದು ಸಾಲದಿಂದ ಬರುತ್ತಾ ಮತ್ತೊಂದು ಕಡೆಯಿಂದ ಬರುತ್ತಾ, ನಿಮ್ಮ ನಿಮ್ಮ ಕರ್ಮಫಲ. ಸಾಲ ಮಾಡೋರಿಗೆ ಲೋನ್ ಬೇಕು ಅನ್ನೋರಿಗೆ ಲೋನ್ ಸಿಗುತ್ತೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನ ಐದನೇ ಮನೆ ರಾಹು. ಐದನೇ ಮನೆ ಎಂಜಾಯ್ಮೆಂಟ್ ಮನೆ, ಎಕ್ಸಲೆಂಟ್ ಎಂಜಾಯ್ಮೆಂಟು. ದುಡ್ಡು ಖರ್ಚೋ ಖರ್ಚು, ಬಟ್ಟೆಗೆ ಖರ್ಚು, ಸ್ಟೈಲಿಗೆ ಖರ್ಚು, ಅದಕ್ಕೆ ಖರ್ಚು, ಇದಕ್ಕೆ ಖರ್ಚು, ಖರ್ಚು ವಿಪರೀತ ಮಾಡ್ತೀರಾ. But style is excellent, enjoyment is excellent. ಆದರೆ ದುಡ್ಡು ಬರಲ್ಲ. ನೀವೇನು ಕೆಲಸ ಮಾಡ್ತೀರಾ, ದುಡ್ಡು ಬಹಳ ಕಡಿಮೆ, ಜಾಬಲ್ಲಿ ಒದ್ದಾಟ ಕಿತ್ತಾಟ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಮಕ್ಕಳು ಮಾಡ್ಕೊಳ್ಳೋರಿಗೆ ಸ್ವಲ್ಪ ಗುಡ್ಡು. ಐದನೇ ಮನೆ ರಾಹು ಕೊಟ್ಟೆ ಕೊಡ್ತಾನೆ. ಬಟ್ ನಿಮ್ಮ ಜಾತಕನೂ ಸಪೋರ್ಟ್ ಮಾಡಬೇಕು, ಇಬ್ಬರು ಜಾತಕನೂ ಸಪೋರ್ಟ್ ಮಾಡಬೇಕಾಗುತ್ತೆ. ಬಟ್ ಗೋಚಾರ ರೀತಿಯೂ ಚೆನ್ನಾಗಿದೆ, ಎಂಜಾಯ್ಮೆಂಟಿಗೆ ಚೆನ್ನಾಗಿದೆ, ಬಟ್ ದುಡ್ಡಿಗೆ ಸ್ವಲ್ಪ ವೀಕ್ ಆಗಿರ್ತಕ್ಕಂಥದ್ದು. ಬಟ್ ಹೆವಿ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ ರಾಹು ಐದನೇ ಮನೆ ಇಂಟೆಲಿಜೆನ್ಸ್ ಜಾಸ್ತಿ ಮಾಡ್ತಾನೆ. ಸೊ ಹಂಗೆ ಕಪಟತನ ಕೊಡೋದು, ನನಗೆ ಗೊತ್ತಿರೋ ಟ್ಯಾಲೆಂಟ ಇನ್ನೊಬ್ರಿಗೆ ಹೇಳ್ಕೊಡ್ಬಾರ್ದು ಅನ್ನೋ ಒಂದು ಕಪಟತನವನ್ನು ನಿಮಗೆ ಕೊಡ್ತಾನೆ. ನೆಕ್ಸ್ಟು ಧನುರ್ಲಗ್ನ.
ಧನುರ್ ಲಗ್ನದವ್ರಿಗೆ ನಾಲ್ಕನೇ ಮನೆ Rahu, education is excellent, property yoga ಇರ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಆಸ್ತಿಗಳ ವಿಚಾರದಲ್ಲೂ ತೋರಿಸ್ತಾ ಇದೆ, ಹಿರಿಯರ ವಿಚಾರದಲ್ಲೂ ಒಳ್ಳೆಯದಾಗುತ್ತೆ, ತಾಯಿ ವಿಚಾರದಲ್ಲೂ ಒಳ್ಳೆಯದಾಗುತ್ತೆ. Excellent excellent excellent. Next ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಮೂರನೇ ಮನೆ ರಾಹು. ಮೂರನೇ ಮನೆ ರಾಹು ಯಾವಾಗಲೂ ಸ್ಪೋರ್ಟ್ಸಿಗೆ ಒಳ್ಳೆಯದು ಅಂತ ಹೇಳ್ತೀವಿ. ಎತ್ ಸಿಟ್ಟತ್ ಸಿಕ್ಸ್ ಹೊಡಿಬೇಕು ಅಂದರೆ ಮೂರನೇ ಮನೆ ರಾಹು ಟ್ರಿಗರ್ ಮಾಡಬೇಕು. ಟ್ರಿಗರ್, ಮನ್ಸಲ್ಲಿ ಟ್ರಿಗರ್ ಅಂತ ಬರುತ್ತಲ್ಲ, ಆ ಟ್ರಿಗರಿಂಗ್ ರಾಹು. ಕೈ ಪವರ್, ಹ್ಯಾಂಡ್ಸ್ ಪವರು, ಮೂರನೇ ಮನೆ ಹ್ಯಾಂಡ್ಸ್ ಅಂತ ಹೇಳ್ತೀವಿ. ರಾಹು ಪುಷ್ ಮಾಡ್ತಕ್ಕಂಥದ್ದು, ಒಂಥರ ವಾಯುತತ್ವದ ಗ್ರಹ. ಸಿಕ್ಸ್ ಹೊಡೆದಾಗ ಹೆಂಗೋಗುತ್ತೆ ಬಾಲು, ವಾಯುತತ್ವ. ಸೊ ಹಂಗೆ ಪವರ್ ಕೊಡ್ತಕ್ಕಂಥದ್ದು, ಒಳ್ಳೆ ಸ್ಪೋರ್ಟ್ಸಿಗೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಕಮ್ಯುನಿಕೇಷನ್ is excellent. ಮೀಡಿಯಾದಲ್ಲಿ ವಾಕ್ಚಾತುರ್ಯದಿಂದ ಗೆಲ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಒಳ್ಳೆ ಸಖತ್ತಾಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಮಾತುಕತೆ ಒಳ್ಳೆಯದು, ಮಾತುಕತೆ ಎಕ್ಸಲೆಂಟ್. ಸೊ ಹಾಗೆ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎರಡನೇ ಮನೆ ರಾಹು, ಸಿಕ್ಕಾಬಟ್ಟೆ ಹಣ ಮಾಡ್ತಕ್ಕಂಥ ಯೋಗ, ಸಿಕ್ಕಾಬಟ್ಟೆ ಹಣ ಬರ್ತಕ್ಕಂಥ ಯೋಗ. ದುಡ್ಡು ಬರುತ್ತೆ, ಆದರೆ ಉಳಿಯೋದೇ ಇಲ್ಲ. ದುಡ್ಡು ಸಖತ್ತಾಗಿದೆ ರಾಹು ಎರಡನೇ ಮನೆ, ಆದರೆ ಗ್ರ್ಯಾಂಡಾಗಿ ಮಾಡೋದು. ಮದುವೆ ಗ್ರ್ಯಾಂಡಾಗಿ ಮಾಡ್ತೀನಿ, ಏನೋ ಒಂದು ಫಂಕ್ಷನು ಗ್ರ್ಯಾಂಡಾಗಿ ಮಾಡ್ತೀನಿ, ಎಲ್ಲ ಗ್ರ್ಯಾಂಡ್ ಗ್ರ್ಯಾಂಡ್. ಏಕೆಂದರೆ ಕುಟುಂಬದಲ್ಲಿ ರಾಹು, ರಾಹು ಅಂದರೆ ಐಫೈ ತೋರಿಸುತ್ತೆ, ಐಫೈ ಮಾಯೆ. ನಿಮ್ಮ ದುಡ್ಡೆಲ್ಲ ತೊಗೊಂಡೋಗಿ ಐಫೈ ಆಗಿ ತೋರಿಸ್ತಕ್ಕಂಥದ್ದು, ಬಂದಿದ್ದ ದುಡ್ಡನ್ನೆಲ್ಲ ಐಫೈ ತೋರಿಸ್ತಕ್ಕಂಥದ್ದು ಈ ವರ್ಷದಲ್ಲಿ ಹೆಚ್ಚಾಗಿದೆ. ಸ್ವಲ್ಪ ಆ ರೀತಿ ಇರ್ತಕ್ಕಂಥದ್ದು. ಲಾಸ್ಟ್ ಒನ್ ಮೀನ ಲಗ್ನ. ಲಗ್ನದಲ್ಲೇ ರಾಹು, ಲಗ್ನದಲ್ಲಿ ರಾಹು ದುರಾಸೆಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ಏಕೆಂದರೆ ರಾಹು ಆಸೆಗೆ ಕಾರಕ. ಲಗ್ನದಲ್ಲೇ ಕೂತ್ಕೊಂಡು ನಾನು ಬೆಳಿಬೇಕು, ನಾನು ಹಂಗೆ, ನಾನು ಹಿಂಗೆ, ನಾನು ಆ ಥರ ಏನೋ ಒಂದು ಆತ್ಮ ವಿಮರ್ಶೆ ಅಂತ ಹೇಳ್ತೀವಲ್ಲ, ಅದು ಬೇರೆ ರೀತಿ ಮಾಡ್ಕೊಳ್ತಕ್ಕಂಥದ್ದು. ಎಲ್ಲ ನಾನು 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 ಅಂತಕ್ಕಂಥದ್ದು, ದುರಾಸೆ ಜಾಸ್ತಿ ಆಗ್ತಕ್ಕಂಥದ್ದು. ಸ್ವಲ್ಪ ರಾಹು ದಶಾ ಭುಕ್ತಿಗಳಿದ್ರೆ ತೋರಿಸ್ತಾ ಇದೆ. ಹಣನೂ ಕಡಿಮೆ ಬರುತ್ತೆ ಈ ವರ್ಷ. ಸ್ವಲ್ಪ ಹೆಚ್ಚಾಗಿ ನಾನು ಅನ್ನೋದನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ. ರಾಹು ಹೈ ಮಾಡ್ತಾನೆ, ಯಾಕೆಂದರೆ ಲಗ್ನದಲ್ಲಿ ಎಲ್ಲಿ ಕೂತ್ಕೋತಾನೆ ಆಸೆ, ತನ್ನ ಮೇಲೆ ಆಸೆ, ನಾನು ದೇಹ ಚೆನ್ನಾಗಿ ಇಟ್ಕೋಬೇಕು, ಜಿಮ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ ಆಸೆಗಳನ್ನ ಕೊಡ್ತಕ್ಕಂಥದ್ದು ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚಾಗಿದೆ. ರಾಹು ಸ್ವಲ್ಪ ಫೈಟ್ ಕೊಡ್ತಕ್ಕಂಥ ಗ್ರಹ. ಫೈಟ್ ಫೈಟ್ ಎಲ್ಲರ ಜೊತೆನೂ ಜಗಳ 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 ಈ ವರ್ಷ ಎಲ್ಲ. ರಾಹು ದಶಾ ಭುಕ್ತಿ ನಡೀತಾ ಇದ್ರೆ ಎಲ್ಲರ ಜೊತೆನೂ ಫೈಟ್, ಒಂಟಿತನ ಜಾಸ್ತಿ ಆಗುತ್ತೆ, ದುರಾಸೆ ಜಾಸ್ತಿ ಆಗುತ್ತೆ, ನಾನು ಅನ್ನೋದು ಜಾಸ್ತಿ ಆಗುತ್ತೆ. ಇವೆಲ್ಲ ಕಡಿಮೆ ಮಾಡ್ಕೋಬೇಕು ಮೀನಾ ಲಗ್ನದವರು. ಓಕೆ, ಇಷ್ಟು ರಾಹುನ ಒಂದು ಮೀನಾ ರಾಶಿಯ ಒಂದು ಫಿಕ್ಸ್ಡ್ ಫಲ. ನೆಕ್ಸ್ಟು ಕೇತು ನೋಡೋಣ, ಶುಕ್ರ ನೋಡೋಣ, ಹೆಂಗೆಂಗಿದೆ ಫಲ. ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಎಲ್ಲವೂ ಬರ್ತಾ ಇರುತ್ತೆ, ಎಲ್ಲನೂ ತಗೋತಾ ಇರಬೇಕು. ಯಾವುದೇ ಪ್ಲಸ್ ಇದೆ ಅದು ಮಾಡಿಕೊಳ್ಳಿ. ಇಷ್ಟು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.